ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಸ್ಥಳೀಯ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಯುವ ಜನತೆಗೆ ಪರಿಚಯಿಸುವ ಕಾರ್ಯವಾಗಲಿ ಪ್ರೊಫೆಸರ್ ಶಾಂತಕುಮಾರ್ ಪಾಟೀಲ್. ಚಿಟಗುಪ್ಪ ತಾಲೂಕಾ ಆಡಳಿತ ವತಿಯಿಂದ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ರೋಜಮ್ಮ ವಹಿಸಿದ್ದರು. ಧ್ವಜಾರೋಹಣ ಹಾಗೂ ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತನಾಡಿದ ತಹಸೀಲ್ದಾರ್ ಮಂಜುನಾಥ್ ಪಂಚಾಳ್ ಅವರು, ಇಡೀ ಭಾರತ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆತರು ಹೈದರಾಬಾದ್ ನಿಜಾಮ್ ತನ್ನ ಸಂಸ್ಥಾನವನ್ನು ಸ್ವಾತಂತ್ರ್ಯ ಭಾರತ ಒಕ್ಕೂಟದಲ್ಲಿ ವಿಲೀನಗೊಳಿಸಲು ಒಪ್ಪಲಿಲ್ಲ. ಇದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ಹೋರಾಟಕ್ಕೆ ಕಾರಣವಾಯಿತು. ನಂತರ 1948 ಸೆಪ್ಟೆಂಬರ್ 17ರಂದು ಈ ಹೈದರಾಬಾದ್ ಸಂಸ್ಥಾನ ಭಾರತ ಒಕ್ಕೂಟದಲ್ಲಿ ವಿಲೀನವಾಯಿತು. ಈ ಭಾಗದ ಜಿಲ್ಲೆಗಳು ಕರ್ನಾಟಕದ ಭಾಗವಾದವು. ಅಂದಿನಿಂದ ಪ್ರತಿ ವರ್ಷ ಸೆಪ್ಟೆಂಬರ್ 17ರಂದು ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಎಂದು ಆಚರಿಸಲಾಗುತ್ತದೆ ಎಂದು ನುಡಿದರು. ಹೈದರಾಬಾದ್ ನಿಜಾಂ ರಜಾಕಾರ್ ಅವರ ವಿರುದ್ಧ ಹೋರಾಟ ಮಾಡಿ ಬೀದರ್ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಅತಿ ಹೆಚ್ಚು ಹೋರಾಟಗಾರರು ಚಿಟಗುಪ್ಪ ಪಟ್ಟಣದಲ್ಲಿ ಕಾಣುತ್ತೇವೆ. RV Bidap, Basavaraj Hudgi, Hakikatrao Chidguppekar, Narasingrao Bacha, Vithalrao Kambar, Revanappa Painter, Pandurang Kukudal, Pandurang Kandi, Siddaramappa Michael, Karabasappa Huggi, Doddappa Huggi, Narayan Basavaraj Budababanna, Hanumanth Kuchan, Bhimrao Patwardhan, ಹೀಗೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಆರ್ಯ ಸಮಾಜದ ಅಡಿ ಸ್ವಾತಂತ್ರ್ಯ ಚಳವಳಿ ನೀಲಿ ನಕ್ಷೆಯನ್ನು ರಚಿಸಿ ಇಡೀ ಜಿಲ್ಲೆಗೆ ಸಂದೇಶವನ್ನು ರವಾನಿಸಿದರು. ಚಿಟಗುಪ್ಪದ ಅನೇಕ ಹೋರಾಟಗಾರರು ಭೂಗತರಾಗಿ ಹಾಗೂ ಪರೋಕ್ಷವಾಗಿ ಬೆಂಬಲ ನೀಡಿದರು. ಸ್ವಾತಂತ್ರ್ಯ ಪಟ್ಟಣದಲ್ಲಿ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಧ್ವಜ ಹಾರಿಸಿ ನಿಜಾಂ ಸರ್ಕಾರ ಕೆಗ್ಗಣೆಗೆ ಅನೇಕ ಗುರಿಯಾಗಿ ಸೆರೆಮನೆಯನ್ನು ಅನುಭವಿಸಿದ್ದಾರೆ. ಅಲ್ಲದೆ ಸಿಡಿ ಮಣ್ಣಿನಿಂದ ತಯಾರಿಸಿದ ಕರಪತ್ರಗಳು ರಾತೋರಾತ್ರಿ ಹಂಚಿಕೆ ಮಾಡಿ ಸ್ವಾತಂತ್ರ್ಯ ಚಳವಳಿಗೆ ಹೆಚ್ಚಿನ ಪ್ರೇರಣೆ ನೀಡಿದರು. ಮುಂಬೈ, ಪುಣೆ, ಸೋಲಾಪುರ್ ಹೀಗೆ ಹಲವೆಡೆ ತರಬೇತಿ ಪಡೆದು ಬಂದು ರಜಾಕಾರರ ವಿರುದ್ಧ ಹೋರಾಡಿರುವ ರೋಚಕ ಇತಿಹಾಸ ಚಿಟಗುಪ್ಪದಿದೆ ಎಂದು ಶಾಂತಕುಮಾರ್, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಚಿಟಗುಪ್ಪ ಅವರು ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀ ಬಿರಾದರ್, ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ, ಪುರಸಭೆ ಉಪಾಧ್ಯಕ್ಷ ಮುಜಾಫರ್ ಪಟೇಲ್, ಪುರಸಭೆಯ ಮುಖ್ಯಾಧಿಕಾರಿಗಳು ಹುಸಾಮುದ್ದೀನ್ ಬಾಬಾ, ಉಪ ತಹಸೀಲ್ದಾರ್ ಜಯಶ್ರೀ, ತಾಲೂಕಾ ಆರೋಗ್ಯಾಧಿಕಾರಿಗಳು ಡಾಕ್ಟರ್ ವಿಜಯಕುಮಾರ್ ಹಿರಸ್ಕರ್ ಹಾಗೂ ಪುರಸಭೆ ಎಲ್ಲ ಸದಸ್ಯರು, ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು, ಪುರಸಭೆ ಎಲ್ಲ ಸಿಬ್ಬಂದಿ ವರ್ಗದವರು, ವಿವಿಧ ಶಾಲೆ ಮಕ್ಕಳು, ಪಟ್ಟಣದ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಶೇಖರ್ ಬಿ ಪಾಟೀಲ್, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಶಶೀಲ್ ನಮೋಶಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಭೀಮರಾವ್ ಬಿ ಪಾಟೀಲ್, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಎಂ.ಜಿ. ಮೂಳೆ, ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀಮತಿ ಮಾಲಾ ಬಿ ನಾರಾಯಣರಾವ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ನಿಯಮಿತ. ಶ್ರೀಮತಿ ರೋಜಮ್ಮ ತಿಪ್ಪಣ್ಣ, ಅಧ್ಯಕ್ಷರು, ಪುರಸಭೆ ಚಿಟಗುಪ್ಪ. ಇವರು ಕೂಡ ತಾಲೂಕಾಡಳಿತ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಪುರಸಭೆ ಉಪಾಧ್ಯಕ್ಷರು ಮೀರ್ ಮಜಫರ್ ಅಲಿ ಅವರು ಕೂಡ ನಾನು ತಾಲೂಕಾಡಳಿತ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ
ಬಟ್ಟೆ ಅಂಗಡಿ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ. ಆ ತ್ರಿವರ್ಣ ಧ್ವಜ ಹಾರಿಸಿ ಅಷ್ಟು ಜನರ ವಿರುದ್ಧವಾಗಿ ಏನಪ್ಪಾ ಅಂದ್ರೆ FIR ದಾಖಲಾಗ್ತದ. ಅವರೆಲ್ಲರೂ ತಲೆ ಮರೆಸಿಕೊಂಡು ಸ್ವತಂತ್ರ ಚಳವಳಿಯನ್ನ ನೋಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಬ್ಬರು ಸ್ವತಂತ್ರ ಸೇನಾನಿ ಕರಬಸಪ್ಪ ಮಾಸ್ತರ್ ಅನ್ನೋದು ನಾವು ಈಗ ಹೋರಾಟಗಾರರಿಗೋಸ್ಕರ ಎಲ್ಲ ಸ್ವತಂತ್ರ ಹೋರಾಟಗಾರರ ಪ್ರಾಣವನ್ನು, ತ್ಯಾಗವನ್ನು ಬಲಿದಾನ ಮಾಡುವಂತ ನಾವು ಇಂತಹ ಘಟನೆಗಳನ್ನ. ಅಷ್ಟೇ ಅಲ್ಲದೆ ಕೆಲವರು ಭೂಗತ ಸ್ವತಂತ್ರ ಹೋರಾಟಗಾರರು, ಕೆಲವರು ಪ್ರಮುಖ ಸ್ವತಂತ್ರ ಅಂದ್ರೆ ಒಬ್ಬರು ಫೇಸಿಗೆ ಬರ್ತಾ ಇದ್ರು, ಕೆಲವರು ಫೇಸಿಗೆ ಬರ್ತಾ ಇದ್ರು. ಆ ಫೇಸಿಗೆ ಬರ್ಲಾರಂತ ಸ್ವತಂತ್ರ ಹೋರಾಟಗಾರರು ಸಹ ಬಹಳಷ್ಟು ಜನ ಕಾಣ್ತಾರೆ. ಕೆಲವರು ಸ್ವತಂತ್ರ ಹೋರಾಟಗಾರರಿಗೆ ಪ್ರತಿದಿನ ಬಟ್ಟೆಯನ್ನು ಮಾರ್ತಿದ್ರು ಇಲ್ಲಿಂದ ಕಡೆ ಬೇರೆ ಕಡೆ ಬಟ್ಟೆ ಬೇಕಲ್ಲ, ಶಸ್ತ್ರಾಸ್ತ್ರಗಳನ್ನ ಹಿಂಬದಿಯಿಂದ ಅವರು ಸಪ್ಲೈಯನ್ನ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಅವಾಗ ರಜಾಕಾರಿ ಗೊತ್ತಿತ್ತು, ಏ ಇಲ್ಲಿಂದ ಹೋಗ್ತಾ ಇದ್ದಾವ ಅಂದಾಗ ಅವರನ್ನ ಸೆರೆ ಹಿಡಿತಾರಂತ. ಸೆರೆ ಹಿಡಿದಾಗ ಬುಕ್ಕಿನೊಳಗೆ, ಚರಿತ್ರೆ ಒಳಗೆ ಬುಕ್ಕಿನ ಎಲ್ಲರ ಬಗ್ಗೆ ಇರ್ತದೆ. ನೀವು ಪ್ರತಿಯೊಬ್ಬರ ಬಗ್ಗೆನೂ ಸಹ ಡೀಟೇಲ್ ನಿಮಗೆ ನೋಡ್ತೀವಿ. ದೊಡ್ಡ ಕಟ್ಟ ಆಳು ಅಥವಾ ಬರೆದಿರ್ತದೆ, ದೊಡ್ಡ ಕಟ್ಟ ಆಳು ಕೈಗೆಲ್ಲ ಸರಪಳಿ ಹಾಕಿ ಅಗಸಿಯಿಂದ ತರುವಂತಹ ಸಂದರ್ಭದಾಗ ಅಂತಹ ಅಂದ್ರೆ ಸ್ವತಂತ್ರ ಹೋರಾಟಗಾರರು ಅಂದ್ರೆ ಕೆಚ್ಚದೆ ವೀರರು ಪ್ರತಿಯೊಬ್ಬರು ಸಹ. ಅಲ್ಲಿ ಮತ್ತೆ ಸ್ವತಂತ್ರ ಹೋರಾಟಗಾರರಿಗೆ ಯಾವುದೇ ಧರ್ಮ, ಜಾತಿ, ಪಂಥ, ಪಂಗಡ ಯಾವುದೇ ಇಲ್ರಿ, ದೇಶನೇ ಎಲ್ಲ ನಮ್ಮ ನಾಡೇ ನಮಗೆಲ್ಲ ಇಂಥ ಹತ್ತುಗಳಿದೆ. ಅಂತಹ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಅವ್ರ ದೇಶದ ಜಯಘೋಷವನ್ನು ಮಾಡ್ತಾ ಮಾಡ್ತಾ ಬರುವಂಥದ್ದನ್ನು ಸಹ ನಾವು ಇತಿಹಾಸವನ್ನು ಕಾಣ್ತೀವಿ. ಇಂತಹ ಅನೇಕ ಸಂದರ್ಭಗಳನ್ನು, ಪ್ರಸಂಗಗಳು ನಾನು ಸ್ಥಳೀಯವಾಗಿ ಅಷ್ಟೇ ಹೇಳ್ತಾ ಇದ್ದೀನಿ. ಬಹಳಷ್ಟು ಕಡೆ ಇಂಥವೆಲ್ಲ ಚರಿತ್ರೆಯನ್ನ ಕಟ್ಟೆ. ಕರ್ನಾಟಕದ ವಿಮೋಚನೆಯ ಒಂದು ಪ್ರಸಂಗವನ್ನು ನಾನು ಯಾರಾದ್ರೂ ನಾವು ಮೆಲುಕು ಹಾಕಿದ್ರೆ ನಮ್ಮ ಮೈ ರೋಮಾಂಚನಗೊಳ್ಳುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವು ಭಾರತದ ಸ್ವತಂತ್ರದಲ್ಲಿ ಕೇವಲ ದೊಡ್ಡ ದೊಡ್ಡ ಮಹಾನ್ ಪುರುಷರ ಹೆಸರುಗಳನ್ನೇ ಕೇಳ್ತೀವಿ. ಮಹಾತ್ಮ ಗಾಂಧೀಜಿ ಆಗಿರ್ಲಿ, ಭಗತ್ ಸಿಂಗ್ ಆಗಿರ್ಲಿ, ಸುಭಾಷ್ ಚಂದ್ರ ಬೋಸ್ ಆಗಿರ್ಲಿ, ಇನ್ನಿತರ ಹೆಸರುಗಳನ್ನೇ ನಾವು ಮಾತ್ರ ನಾವು ಕೇಳ್ತೀವಿ. ಆದರೆ ಅದೇ ರೀತಿ ಸ್ವತಂತ್ರ ಚಳವಳಿಯನ್ನ ಅದೇ ರೀತಿ ನಮ್ಮಲ್ಲಿಯೂ ಸಹ ಈ ವಿಮೋಚನೆಯ ಬಂಧ ಮುಕ್ತಿಯನ್ನು ಪಡಿಲಕ್ಕ ನಮ್ಮ ಸ್ಥಳೀಯರಾಗಿರ್ಲಿ, ನಮಗೆ ಹೈದರಾಬಾದ್ ಕರ್ನಾಟಕದ ಪ್ರದೇಶದ ಇರುವಂತಹ ಸ್ವತಂತ್ರ ವೀರರಾಗಿರ್ಲಿ, ಅವರು ಸಹ ತಮ್ಮ ತ್ಯಾಗ, ತಮ್ಮ ಬಲಿದಾನ, ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಸ್ವತಂತ್ರ ವಂದಕಾರ ಇರ್ತಾನೆ. ಅವನೇ ಒಂದು ಪಡೆಯನ್ನು ಸ್ಥಾಪನೆಯನ್ನು ಮಾಡ್ತಾನೆ. ಅವನೇನಪ್ಪಾ ಅಂದ್ರೆ ಈ ನಿಜಾಮರನಿಗೆ ಗೈಡ್ಲೈನ್ಸ್ ಕರೆಕ್ಟ್ ಮಾಡಂಗಿಲ್ಲ, ಕುತಂತ್ರದ ಗೈಡ್ಲೈನ್ಸ್ ಅನ್ನು ಮಾಡ್ತಾನೆ ಅವನೇ ಪಾಪ ನಿಜಾಮರಿಗೆ. ಹಾಗಾಗಿ ಅವ್ರೇನಪ್ಪ ಅಂದ್ರೆ ಭಾರತಕ್ಕೆ ವಿಲೀನಕ್ಕೆ ಸೇರ್ಲಿಲ್ಲ ಅಂತ. ಯಾಕಂದ್ರೆ ರಜನಿಯನ್ನು ಅವನೇ ಅಂತ ಸ್ವಾರ್ಥ ಮನೋಭಾವದಿಂದ ಅವನು ಸೈನ್ಯವನ್ನ ಪಡ್ತಾನೆ. ರಜಾಕಾರರ ಹಾವಳಿಯನ್ನ ಮಾಡಿ ಸುಮಾರು ಬಹಳಷ್ಟು ಜನರ ಪ್ರಾಣ ತ್ಯಾಗವನ್ನು, ಬಲಿದಾನವನ್ನು ನಾವು ಕಾಣ್ತೇವೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಿತ್ತಂದ್ರೆ, ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಸ್ವತಂತ್ರ ಹೋರಾಟಗಾರರು ಎಲ್ಲಾದರೂ ಸಿಗ್ತಾರ ಅಂದ್ರೆ ಗೋಡ್ಕೆ, ಪಂಡಿತ್ ಸಿದ್ದರಾಮ್ಜಿ ಆರ್ಯ, ಪಾಂಡುರಂಗ್ ನರಸಪ್ಪ ಕಂದಿ, ಪಾಂಡುರಂಗ್ ಕುಕುಡ.